ನಿಮ್ಮ ದಿನವನ್ನು ಉಲ್ಲಾಸಕರ, ರುಚಿಕರವಾದ ನಿಂಬೆ ಪಾನೀಯದೊಂದಿಗೆ ಪ್ರಾರಂಭಿಸುವುದನ್ನು ಕಲ್ಪಿಸಿಕೊಳ್ಳಿ. ಇದು ರುಚಿಕರವಾಗಿರುವುದಲ್ಲದೆ ನಿಮ್ಮ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುತ್ತದೆ
ಮತ್ತು ಮೊಂಡುತನದ ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ. ಮೋದಿಕೇರ್ನ shape shift fat burner premix ನಿಂಬೆ ಪರಿಮಳದಲ್ಲಿ ಇದೇ ಭರವಸೆಯನ್ನು ನೀಡುತ್ತದೆ. ಈ ನವೀನ ಪ್ರಿಮಿಕ್ಸ್ ಆಧುನಿಕ ಜೀವನ ಶೈಲಿಗಾಗಿ ವಿನ್ಯಾಸಗೊಳಿಸಲಾಗಿದೆ, ಅಲ್ಲಿ ಬಿಡುವಿಲ್ಲದ ವೇಳಾಪಟ್ಟಿಗಳು ತೂಕ ನಷ್ಟದ ಗುರಿಗಳಿಗೆ ಅಂಟಿಕೊಳ್ಳಲು ಕಷ್ಟಕರವಾಗಿಸುತ್ತದೆ.
ಅನುಕೂಲಕರವಾದ ಸಿಂಗಲ್ ಸರ್ವ್ ಸ್ಯಾಚೆಟ್ಗಳಲ್ಲೇ ಪ್ಯಾಕ್ ಮಾಡಲಾಗಿದೆ. ಇದು ನಿಮ್ಮ ದಿನಚರಿಗೆ ಸರಳವಾದ ಸೇರ್ಪಡೆಯಾಗಿದ್ದು, ಕೊಬ್ಬನ್ನು ಸುಡಲು ಸಹಾಯ ಮಾಡುತ್ತದೆ.
ಕಡುಬಯಕೆಗಳನ್ನು ತಡೆಯುತ್ತದೆ ಮತ್ತು ಸಕ್ಕರೆಯ ಪಾನೀಯಗಳ ಕುಸಿತವಿಲ್ಲದೆ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರಮುಖ ಅಂಶಗಳಲ್ಲಿ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ನಂತಹ ನೈಸರ್ಗಿಕ ಥರ್ಮೋಜೆನಿಕ್ಗಳು ಸೇರಿವೆ. ಮತ್ತು ಎಲ್ ಕಾರ್ನಿಟೈನ್. ಇದು ಕೊಬ್ಬಿನಾಮ್ಲಗಳನ್ನು ಶಕ್ತಿಗಾಗಿ ಜೀವಕೋಶಗಳಿಗೆ ಸಾಗಿಸಲು ಸಹಾಯ ಮಾಡುತ್ತದೆ. ಗ್ರೀನ್ ಟೀ ಕ್ಯಾಟಚಿನ್ಗಳು ನಿಮ್ಮ ಚಯಾಪಚಯ ದರವನ್ನು ಹೆಚ್ಚಿಸುತ್ತವೆ. ವಿಶ್ರಾಂತಿ ಸಮಯದಲ್ಲಿಯೂ ನಿಮ್ಮ ದೇಹವು ಹೆಚ್ಚು ಕ್ಯಾಲೋರಿಗಳನ್ನು ಬರ್ನ್ ಮಾಡಲು ಪ್ರೋತ್ಸಾಹಿಸುತ್ತದೆ. ಗಾರ್ಸಿನಿಯಾ ಕಾಂಬೋಜಿಯಾ ಸಾರವು ಹಸಿವನ್ನು ನಿಗ್ರಹಿಸಲು ಕೆಲಸ ಮಾಡುತ್ತದೆ. ಕ್ರೋಮಿಯಂ ಪಿಕೋಲಿನೇಟ್ ರಕ್ತದಲ್ಲಿನ ಸಕ್ಕರೆಯನ್ನು ಸಮತೋಲನಗೊಳಿಸುತ್ತದೆ. ಈ ಸಿನರ್ಜಿಸ್ಟಿಕ್ ಮಿಶ್ರಣವು ಸಮಗ್ರ ಬೆಂಬಲವನ್ನು ಖಚಿತಪಡಿಸುತ್ತದೆ. ಕೊಬ್ಬನ್ನು ಸುಡುವುದನ್ನು ವೇಗಗೊಳಿಸುತ್ತದೆ. ಶೇಪ್ ಶಿಫ್ಟ್ ನಿಮ್ಮ ದೇಹದ ಪ್ರಕ್ರಿಯೆಗಳನ್ನು ಸೂಪರ್ ಚಾರ್ಜ್ ಮಾಡುತ್ತದೆ. ಬಳಕೆದಾರರು ಹೊಟ್ಟೆಯ ಕೊಬ್ಬು ಮತ್ತು ಒಟ್ಟಾರೆ ದೇಹದ ತೂಕದಲ್ಲಿ ಗಮನಾರ್ಹವಾದ ಇಳಿಕೆಯನ್ನು ವರದಿ ಮಾಡಿದ್ದಾರೆ. ಇದು ದೈನಂದಿನ ಚಟುವಟಿಕೆಗಳನ್ನು ಕ್ಯಾಲೋರಿ ಟಾರ್ಚಿಂಗ್ ಅವಕಾಶಗಳಾಗಿ ಪರಿವರ್ತಿಸುತ್ತದೆ, ಕಡುಬಯಕೆ ಮತ್ತು ಹಸಿವನ್ನು ನಿಯಂತ್ರಿಸುತ್ತದೆ. ಊಟಗಳ ನಡುವಿನ ತಿಂಡಿಗಳಿಗೆ ವಿದಾಯ ಹೇಳಿ.
ಪ್ರಿಮಿಕ್ಸ್ ರಕ್ತದಲ್ಲಿನ ಸಕ್ಕರೆಯನ್ನು ಸ್ಥಿರಗೊಳಿಸುತ್ತದೆ ಮತ್ತು ತೃಪ್ತಿ ಹಾರ್ಮೋನುಗಳನ್ನು ಹೆಚ್ಚಿಸುತ್ತದೆ. ಇದು ದೀರ್ಘಕಾಲೀನ ತೂಕ ನಷ್ಟಕ್ಕೆ ಪ್ರಮುಖವಾದ ಪ್ರಯತ್ನವಿಲ್ಲದ ಕ್ಯಾಲೋರಿ ಕೊರತೆಗೆ ಕಾರಣವಾಗುತ್ತದೆ.
ಶಕ್ತಿ ಮತ್ತು ಗಮನವನ್ನು ಹೆಚ್ಚಿಸುತ್ತದೆ. ನಿರ್ಬಂಧಿತ ಆಹಾರ ಕ್ರಮದಿಂದ ಉಂಟಾಗುವ ಆಯಾಸವನ್ನು ಮರೆತುಬಿಡಿ. ನೈಸರ್ಗಿಕ ಶಕ್ತಿಯುತಗಳು ದಿನವಿಡೀ ಸ್ಥಿರವಾದ ಚೈತನ್ಯವನ್ನು ನೀಡುತ್ತವೆ.
ನಿಂಬೆಯ ಉಲ್ಲಾಸಕರ ಪ್ರೊಫೈಲ್ ಮನಸ್ಥಿತಿಯನ್ನು ಹೆಚ್ಚಿಸುತ್ತದೆ, ಒತ್ತಡ, ತಿನ್ನುವ ಪ್ರಚೋದನೆಗಳನ್ನು ಕಡಿಮೆ ಮಾಡುತ್ತದೆ. ತೂಕ ನಷ್ಟದ ಹೊರತಾಗಿ ಇದು ಉತ್ಕರ್ಷಣ ನಿರೋಧಕಗಳೊಂದಿಗೆ ನಿರ್ವಿಷೀಕರಣಕ್ಕೆ ಸಹಾಯ ಮಾಡುತ್ತದೆ.
ಉತ್ತಮ ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ ಮತ್ತು ಹೃದಯದ ಆರೋಗ್ಯವನ್ನು ಬೆಂಬಲಿಸುತ್ತದೆ. ನಿಯಮಿತ ಬಳಕೆಯು ಟೋನ್ಡ್ ದೇಹ ಮತ್ತು ಹೆಚ್ಚಿನ ಆತ್ಮವಿಶ್ವಾಸದ ಮಟ್ಟಕ್ಕೆ ಕೊಡುಗೆ ನೀಡುತ್ತದೆ.
ಶೇಪ್ ಶಿಫ್ಟ್ ಅನ್ನು ಬಳಸುವುದು ಸುಲಭ. ಒಂದು ಸ್ಯಾಚೆಟ್ ಅನ್ನು ಇನ್ನೂರು ಮಿಲಿ ಬಿಸಿ ನೀರು ಅಥವಾ ಗಿಡಮೂಲಿಕೆ ಚಹಾದಲ್ಲಿ ಕರಗಿಸಿ.
ಚೆನ್ನಾಗಿ ಬೆರೆಸಿ ಮತ್ತು ನಿಧಾನವಾಗಿ ಕುಡಿಯಿರಿ. ಮೇಲಾಗಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ. ಉತ್ತಮ ಫಲಾಂಶಗಳಿಗಾಗಿ ಪ್ರತಿದಿನ ಕನಿಷ್ಠ ಮೂವತ್ತು ದಿನಗಳವರೆಗೆ ಸೇವಿಸಿ.
ಇದು ಸಸ್ಯಾಹಾರಿ, ಗ್ಲೂಟನ್ ಮುಕ್ತ ಮತ್ತು ಕೃತಕ ಬಣ್ಣಗಳಿಂದ ಮುಕ್ತವಾಗಿದೆ.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.